ಆಗ್ಬೋದು. ಆ ಹುಡುಗ ಅದನ್ನೇ ತುಂಬಾ ಗಂಭೀರವಾಗಿ ತಿಳ್ಕೊಂಡು ಬೆಟ್ಟವನ್ನ ಹತ್ತಕ್ಕೆ ಶುರು ಮಾಡುತ್ತೆ. ಈಗೆಲ್ಲ ರಾತ್ರಿ ಆಗಿದೆ, ಇಷ್ಟೊತ್ತಿನವರೆಗೂ ಆ ಬೆಟ್ಟವನ್ನ ಹತ್ತುತ್ತೆ, ತುತ್ತ ತುದಿಗೆ ಹೋಗ್ಬೇಕನ್ಸುತ್ತೆ. ಎಷ್ಟೋ ದೂರದ ಬೆಟ್ಟ ಆಗಲ್ಲ, ಕಾಲಿಗೆ ಮುಳ್ಳು ಚುಚ್ಕೊಳ್ಳುತ್ತೆ, ಕಲ್ಲನ್ನ ತುಳಿತದೆ, ತುಳಿದ್ಮೇಲೆ ಅಲ್ಲೇ ಮಗು ಬೀಳುತ್ತೆ. ಅಮ್ಮ ಅಂತ ಕೂಗ್ತಾ ಅಲ್ಲೇ ಮಗು ಬಿದ್ದಾಗ ತಾಯಿಯ ಕರುಳು ಚುರುಕಂದು ಮನೆಯಲ್ಲಿ ಮಗುವನ್ನ ನೋಡ್ತಾಳೆ, ಮಗು ಬಂದಿಲ್ಲ. ವಿಚಾರ ಮಾಡ್ತಾಳೆ, ನಾನೇನೋ ಬೇಂದ ಮಗುವಿಗೆ. ಅಮ್ಮನ ಆ ಪ್ರೀತಿ ಹೇಗಿತ್ತಂದ್ರೆ, ಅಯ್ಯೋ ನಾನ್ ಬೇದಿದ್ದೇನಲ್ಲ ಮಗುವಿಗೆ ಎಲ್ಲಿದೆ ಅಂತ ನೋಡ್ತಾಳೆ, ದಾರಿ ಹಿಡಿದು ಹೋಗ್ತಾಳೆ. ಇದೇ ತರ ಬೆಟ್ಟದ ಆ ತುದಿಗೆ ಹೋದಾಗ ಆ ಮಗು ರಾತ್ರಿ ಹೊತ್ತು ಅಳ್ತಾ ಅಳ್ತಾ ಮಲಗಿರ್ತಂತೆ. ಆ ಮಗುವನ್ನ ನೋಡ್ತಾಳೆ, ಒಂದ್ಸರಿ ತಲೆನ ಸವರುತ್ತಾಳೆ, ಮಗುವಿನ ಕಾಲ್ ನೋಡ್ತಾಳೆ, ಕಾಲಲ್ಲೆಲ್ಲ ರಕ್ತ. ಆದ್ರೂ ಅಮ್ಮ ನಾನು ಈ ಬೆಟ್ಟ ಹತ್ತೇನೆ, ಅಮ್ಮ ನೀನ್ ಹೇಳಿದಲ್ವಾ ಬೆಟ್ಟ ಹತ್ಲಿಕ್ಕೆ ಹೋಗು ಅಂತ, ನಾನು ಹೋಗ್ತೇನೆ ಅಂತ ಆ ಮಗುವನ್ನ ಕವಚ್ಕೊಂಡು ಮನೆಗ್ ಬಂದು ಕಾಲಿಗೆ ಗಾಯಕ್ಕೆ ಮೊಲಾಮ್ ಹಾಕ್ತಾಳೆ. ಆ ತಾಯಿ ಗುರು ಏನ್ ಹೇಳ್ತಾಳೆ ಗೊತ್ತಾ? ಮಗನೇ, ನೀನು ದೊಡ್ಡವನಾದ್ರೆ ಈ ಎತ್ತರದ ಶಿಖರ ಅಂತಿದೆಯಲ್ವಾ ಭಾರತದಲ್ಲಿ, ಈ ಶಿಖರವನ್ನ ಹತ್ತಿ ತೋರಿಸ್ಬೇಕಂತ ಹೇಳ್ತಾಳೆ. ಆ ತೇನ್ ಸಿಂಗ್ ಸಾವಿರದ ಒಂಬೈನೂರ ಐವತ್ ಮೂರರಲ್ಲಿ ಅತ್ಯಂತ ಎತ್ತರದ ಶಿಖರವನ್ನ ಹತ್ತಾನೆ. ಮಕ್ಕಳೇ, ತಾಯಿಯ ಬದುಕದು, ಆ ಮಕ್ಕಳ ಪ್ರೇರಣೆಯ ಬದುಕು ತಾಯಿ. ಈಗ ರಮೇಶ್ ಸರ್ ಇದ್ದಾರೆ. ಆ ಗುರುವಿನ ಬದುಕು ಹೇಗಿದೆ ಅಂದ್ರೆ, ಒಬ್ಬ ವಿದ್ಯಾರ್ಥಿಯನ್ನ ಮುಖ್ಯ ಅತಿಥಿಯಾಗಿ ಕರೆದು, ಬಾ ಸ್ಟೂಡೆಂಟ್ ಶಿಷ್ಯ ಬಾ ನೀನ್ ನಮ್ಮ ಮಾಸನಕಟ್ಟೆಗೆ ಹಾವೇರಿ ಜಿಲ್ಲೆಗೆ ಅಂತ ದಾವಣಗೆರೆಯಿಂದ ದೂರ ಇಲ್ಲಿ ಕರೆಸಿದ ಕಾರಣ ಏನಂದ್ರೆ, ಅವ್ರು ನೋಡ್ಬೇಕು ನನ್ನನ್ನ, ಶಿಷ್ಯನನ್ನ ನೋಡ್ಬೇಕನ್ನೋ ಗುರುವಿನ ಹೆಬ್ಬೈಕೆ, ನಮಗವರ ಆಶೀರ್ವಾದ ತಗೊಳ್ಬೇಕು ಅಂತ ನಮ್ಮ ಆಯ್ಕೆ ಬಂಧುಗಳೇ. ಹಾಗಾಗಿ ಗುರು ಎಷ್ಟೆಲ್ಲ ಮಾಡ್ಬೋದು ಅಂತ. ಒಂದ್ಸರಿ ಗುರು ಒಂದ್ ಮಗುವನ್ ಕೆನೆಗೆ ಹೊಡಿತಾರೆ, ಆ ಮಗುವಿಗೆ ನೋವು.